ಈ ಸೋಟ್ನಲ್ಲಿ ನಾನು 3 ಸೋಟ್ನಷ್ಟು ಕಡಲೆ ಹಿಟ್ಟು ಹಾಕೊಂಡಿದ್ದೀನಿ. ಅರ್ಧ ಸೋಟಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತಿದ್ದೀನಿ. 1 ಸ್ಪೂನಷ್ಟು ನಾನು ಜೀರಿಗೆ ಹಾಕೊಳ್ತಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಳ್ಳಿ. ಇಷ್ಟು ಅಜ್ವಾನ್ ತೊಗೊಂಡಿದ್ದೀನಿ. ಈ ಅಜ್ವಾನ್ ಈ ಥರ ಒಂದ್ಸರಿ ಹಿಂಗೆ ಸ್ಮ್ಯಾಶ್ ಮಾಡ್ಬಿಟ್ಟು ಹಾಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕೊನೆ ನೀರು ಹಾಕೊಂಡು ಕಲಿಸ್ಕೊಳ್ಳೋಣಂತೆ. ಒಂದೇ ಸಲ ನೀರು ಹಾಕೊಂಡ್ಬಿಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಿಸ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಬೋಂಡ ಮೆಣಸಿನ್ಕಾಯಿ, ಹಾಗಾಗಿ ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಖಾರದ ಪುಡಿ. ಬಿಸಿ ಮಾಡ್ಕೊಂಡಿದ್ದೆ. ಬಿಸಿ ಇರೋ ಎಣ್ಣೆ ಸ್ವಲ್ಪ ಇದಕ್ಕೆ ಹಾಕೊಳ್ಳೋಣ. ಬಿಡಿ, ನೀವು ಒಂದು 5-10 ನಿಮಿಷ ಎಣ್ಣೆ ಹಿಟ್ಟನ್ನ ನೆನೆಯಕ್ಕೆ ಬಿಡೋಣಂತೆ. ನೋಡಿ, ನಾನು ಈ ಥರ ಮೆಣಸಿನ್ಕಾಯಿನ ಈ ಥರ 2 ಪೀಸ್ ಮಾಡಿಟ್ಕೊಂಡಿದ್ದೀನಿ. ದೊಡ್ಡ ಮೆಣಸಿನ್ಕಾಯಿ ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆನ ಕಲ್ಸ್ಕೊಂಡಿದ್ದೀನಿ, ಒಲೆ ಮೇಲೆ ಹಾಕೋಣಂತೆ. ಇವಾಗ ನೋಡಿ, ಎಣ್ಣೆ ಕಾದಿದೆ. ಇವಾಗ ಕಾದಿರೋ ಎಣ್ಣೆಗೆ ಇದನ್ನ ಹಾಕ್ತಾ ಹೋಗೋಣ. ನೀವು ಈ ಭಾಗನ ಹಾಗೆ ಬಿಡ್ಬೇಕು. ಈ ಥರ ಈ ಕಡೆಯಿಂದ ಹಿಂಗೆ ಎತ್ಕೊಳ್ಳಿ, ಹಿಂಗೆ ಎತ್ಕೊಂಡು ಹಿಂಗೆ ಬಿಡ್ತಾ ಹೋಗಿ. ಕೊಂಡು ಕರಿತಾ ಹೋಗ್ಬೇಕು. ನೋಡಿ, ಈ ಥರ ಒಂಬಣ್ಣಕ್ಕೆ ಬಂದ್ಮೇಲೆ ಎಣ್ಣೆಯಿಂದ ಹೊರಗಡೆ ಎತ್ಕೊಂಡು ಪ್ಲೇಟಿಗೆ ಹಾಕೊಳ್ಳಿ ಒಳಗೆ. ನೋಡಿ, ನಾನು ಇವಾಗ ಎರಡೆರಡು ಪೀಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ತುಂಬಾ ಉದ್ದ ಅನಿಸ್ತಿದೆ ಅಂತ ಅನ್ಸಿದ್ರೆ ಈ ಥರ ಎರಡೆರಡು ಪೀಸ್ ಮಾಡ್ಬಿಟ್ಟು ಕೂಡ ಹಾಕೊಬೋದು. ಈ ಥರ ಒಂದೊಂದೇ ಸ್ವಲ್ಪ ಸುಟ್ಟಾದ್ಮೇಲೆ ಈ ಥರ ಹಿಂಗೆ ಹಾಕೋಬೇಕು. ಮತ್ತೆ ಖಾರ ಇರೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ಮೆಣಸಿನ್ಕಾಯಿ ನೀವು ಬೋಂಡನ ಮಾಡಿ ನೋಡಿ.